ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗ, ಹಿಂದೆ ಹೋಗ, ಹಂಗೆ ಹೋಗ, ಹಂಗೆ ಹೋಗ.
ನೋಡಿದ್ರಲ್ಲ ವೀಕ್ಷಕರೇ, ರಾಜ್ಯದಲ್ಲಿ ಈರುಳ್ಳಿ ಬೆಳೆಗಾರರು ಹಾಗೆ ರೈತರು ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು. ಇತ್ತೀಚಿನ ಆ, ಮಳೆ ಮತ್ತು ಬೆಳೆಗೆ ಒಂದು ಈರುಳ್ಳಿ ರೇಟ್ ಇರದ ಕಾರಣ ರೈತರು ಕಂಗಾಲಾಗಿರುವಂಥದ್ದು ಸ್ನೇಹಿತರೆ. ಹೀಗೆ ಆ, ಒಬ್ಬ ರೈತರು ಈ ನೋಡಿದ್ರಲ್ಲ, ಇವರು ಹತ್ತು ಎಕರೆ ಈರುಳ್ಳಿಯ ಬೆಳೆಯನ್ನ ಟ್ರ್ಯಾಕ್ಟರ್ನಿಂದ ನಾಶ ಮಾಡಿರುವಂಥದ್ದು. ಆ, ಬೆಲೆ ಕುಸಿತ ಹಾಗೂ ರೋಗದಿಂದ ರೈತರು ನಷ್ಟವನ್ನ ಅನುಭವಿಸುತ್ತಿರುವಂಥದ್ದು. ಕೂಲಿ ಮತ್ತು ಸಾಗಾಣಿಕೆ ವೆಚ್ಚವು ಸಿಗದ ಕಾಣದ ರೈತರು ಆ, ಕಣ್ಣೀರನ್ನ ಹಾಕ್ತಿರುವಂಥದ್ದು ಸ್ನೇಹಿತರೆ. ರೈತರು ಈ ಬಾರಿ ನಮಗೆ ಲಾಭ ಆಗುತ್ತೆ, ಆ, ಈರುಳ್ಳಿ ರೇಟ್ ನಮ್ಮನ್ನ ಕೈ ಹಿಡುತ್ತೆ ಅಂತ ಆ, ಈರುಳ್ಳಿಯನ್ನ ನಾಟಿ ಮಾಡಿ ಆ, ಅದಕ್ಕೆ ಪಾಲನೆ ಪೋಷಣೆಯನ್ನ ಮಾಡಿ ಅತ್ಯಂತ ಖರ್ಚು ಮಾಡಿ ಆ ಒಂದು ಈರುಳ್ಳಿಯನ್ನ ಕಟಾವಿಗೆ ಬರುವಂತೆ ಮಾಡಿದ್ರು ಸ್ನೇಹಿತರೆ. ಆದರೆ ಈಗ ಬೆಲೆ ಕುಸಿತದಿಂದ ಆ ಒಂದು ಈರುಳ್ಳಿ ರೈತರ ಕೈ ಹಿಡಿತಾ ಇಲ್ಲ ಸ್ನೇಹಿತರೆ. ಈರುಳ್ಳಿಯನ್ನ ಮಾರುಕಟ್ಟೆಗೆ ಒಯ್ಯಲು ಮಹಿಳೆಯರಿಗೆ ದಿನಗೂಲಿ ಹಾಗೂ ಬೇರೆ ಕಡೆ ಆ ಒಂದು ಈರುಳ್ಳಿಯನ್ನ ಸಾಗಾಟ ಮಾಡಲು ಗಾಡಿ ಬಾಡಿಗೆಯನ್ನು ಕೊಡಲು ಕೂಡ ಆ ಒಂದು ಈರುಳ್ಳಿಯ ರೇಟ್ ಆಗುವುದಿಲ್ಲವೆಂದು ರೈತರೊಬ್ಬರು ತಮ್ಮ ಹತ್ತು ಎಕರೆ ಜಮೀನಿನಲ್ಲಿ ಬೆಳೆದಿರ್ತಕ್ಕಂತಹ ಈರುಳ್ಳಿಯನ್ನ ಟ್ರ್ಯಾಕ್ಟರ್ನಿಂದ ನಾಶ ಮಾಡಿದ್ದಾರೆ ಸ್ನೇಹಿತರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.